ನೀವು ಅಲ್ಲೇ ಕುತ್ಕೊಂಡು ಹೇಳ್ಬೋದು, ಏನು ತೊಂದರೆ ಇಲ್ಲ, ಇಲ್ಲಿ ಬರ್ಬೇಕನ್ನೋದಿಲ್ಲ.
ನಿಮ್ಗಳಿಗೆ
ಹೇಳಿ.
ಸರಿ ಮಾಡಬೇಕು.
ಹಾಂ, ನಿಮ್ಮ ಹೆಸರು ಹೇಳಿ.
ತಗೊಂಡಾಗ ದುಡ್ಡು ಹಾಕ್ಬೇಕಂದ್ರೆ ಕಷ್ಟ ಆಗುತ್ತೆ. ಇನ್ನೊಬ್ರು ಸ್ಟಾಫ್ ಬೇಕಾಗತ್ತೆ.
ಎಲ್ಲಿ ಎ ಟಿ ಎಮ್ ಅಲ್ಲಿ ನೀವು ಹೇಳ್ತಿರೋದಾ?
ಹಾಂ, ಇಲ್ಲ, ಇಲ್ಲ ಹಾಕಿದ್ರೂ ಪರವಾಗಿಲ್ಲ, ಕ್ಯಾಶ್ ಹಾಕೋದು ವಿಷಯ.
ಎ ಟಿ ಎಮ್ ಮಿಷನ್ನಲ್ಲಿ क्या
ಬೇರೆ ಕಡೆ ಎಲ್ಲ ಚಾಲು ಆಗತ್ತೆ, ಇಲ್ಲಿ ಚಾಲು ಆಗಲ್ಲ.
ನಾವು ನಮ್ಮ ದಿನನಿತ್ಯದ ವ್ಯವಹಾರದಲ್ಲಿ ಅದನ್ನು ಅಳವಡಿಸ್ಕೊಳ್ತೇವೆ. ಅದೇ ರೀತಿ ಇವತ್ತು ನಮ್ಮ ಬ್ಯಾಂಕಿನಲ್ಲಿ ಸಹ ಈ ವಾರ್ಷಿಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಕೆಲವು ಹೊಸ ಪ್ರಾಡಕ್ಟ್ಗಳನ್ನು ಸಹ ಲಾಂಚ್ ಮಾಡಿದ್ದಾರೆ. ಅದಕ್ಕೂ ಸಹ ನಾವು ಆ ಪ್ರಾಡಕ್ಟ್ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಸಹ ಕೊಡಲಿಕ್ಕೆ ಇವತ್ತು ನಾವು ನಮ್ಮ ಗ್ರಾಹಕರನ್ನ ಕರೆದಿದ್ದೇವೆ. ತುಂಬ ಹೃದಯದಿಂದ ನಮ್ಮ ಗ್ರಾಹಕರು ಈ ಸಭೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಭಾಗವಹಿಸಿ ಅವರು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಬ್ಯಾಂಕಿನ ಮುಖ್ಯ ವಾಹಿನಿಯಲ್ಲಿ ಅವರು ತಮ್ಮನ್ನು ಭಾಗಿಯಾಗಲಿಕ್ಕೆ ಇಷ್ಟಪಟ್ಟಿದ್ದಾರೆ. ಅದೇ ರೀತಿ ತಮ್ಮ ಸಮಸ್ಯೆಗಳನ್ನು ನಮ್ಮ ಮುಂದೆ ಚರ್ಚಿಸಿದ್ದಾರೆ. ಅದಕ್ಕೆ ಸೂಕ್ತ ಪರಿಹಾರವನ್ನು ಸಹ ಅವರು ಪಡೆದುಕೊಂಡಿದ್ದಾರೆ. ಸೊ ಈ ಒಂದು ಯಶಸ್ವಿ ಗ್ರಾಹಕ ಸಭೆಗೆ ತಾವುಗಳೆಲ್ಲ ಬಂದಿರೋದಕ್ಕೆ ನಮ್ಮ ಕೆನರಾ ಬ್ಯಾಂಕ್ ವತಿಯಿಂದ ರೀಜನಲ್ ಆಫೀಸ್ ಕೋಲಾರ್ ಕೆನರಾ ಬ್ಯಾಂಕ್ ಶಾಖೆ ಮತ್ತು ಚಿಂತಾಮಣಿ ರಿಟೇಲ್ ಅಸೆಟ್ ಶಾಖೆ ಮತ್ತು ಚಿಂತಾಮಣಿ ಮುಖ್ಯ ಶಾಖೆ ವತಿಯಿಂದ ತಮ್ಮೆಲ್ಲರಿಗೂ ಸಹ ಈ ಸಭೆಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೇನೆ. Thank you. Canara bank ಎಲ್ಲ ಗ್ರಾಹಕರನ್ನು ಮುಖ್ಯ ವಾಹಿನಿಯಲ್ಲಿ ಹೊಂದಿಸ್ಕೊಳ್ಬೇಕಾಗಿ ಒಂದು ಪ್ರಯತ್ನ ಪಡ್ತಾ ಇದೆ. ಆಡು ಮುಟ್ಟದ ಗಿಡ ಇಲ್ಲ ಅನ್ನೋಹಾಗೆ ಯಾವುದೇ ಸಾಮಾಜಿಕ ವ್ಯವಸ್ಥೆಯಲ್ಲಿರುವಂಥ ಗ್ರಾಹಕರುಗಳಿಗೆ ಬೇಕಾದಂಥ ಲೋನ್ಗಳ ವ್ಯವಸ್ಥೆ ಇರ್ಬೋದು. ಉದಾಹರಣೆಗೆ ಗೃಹ ಸಾಲ ಇರ್ಬೋದು, ವಿದ್ಯಾಭ್ಯಾಸ ಸಾಲ ಇರ್ಬೋದು, ವಾಹನ ಸಾಲ ಇರ್ಬೋದು, ಅಥವಾ ಒಂದು ಅಡಮಾನ ಸಾಲ ಇರ್ಬೋದು, ಕೃಷಿಗೆ ಸಂಬಂಧಪಟ್ಟಂಥ ಕೃಷಿ ಸಾಲ ಆಗಿರ್ಬೋದು, ಸರ್ಕಾರ ಕೊಡುವಂಥ ಪಿ ಎಂ ಸ್ವನಿಧಿ ಸಾಲ ಆಗಿರ್ಬೋದು, ಮತ್ತು ಗೋಲ್ಡ್ ಲೋನ್ ಆಗಿರ್ಬೋದು. ಈ ರೀತಿ ಎಲ್ಲ ಸಾಲಗಳನ್ನು ಸಹ ಪೆನ್ಷನ್ ಅಕೌಂಟ್ ಹೋಲ್ಡರಿಗೆ ಕೊಡುವಂಥ ಸಾಲ ಆಗಿರ್ಬೋದು, ಮತ್ತು ಹೊಸ ಪ್ರಾಡಕ್ಟ್ಗಳ ಬಗ್ಗೆ ಅದರಲ್ಲಿ ಇಂಟ್ರೆಸ್ಟ್ ಲೋನ್ ಕನ್ಸೆಷನ್ ಸಿಗುವಂಥದ್ದು, ಇದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಮಾಹಿತಿನ ಕೊಡ್ತೇವೆ. ಯಾವುದೇ ಗ್ರಾಹಕರು ಇಚ್ಛಿಸಿದಲ್ಲಿ ತಮ್ಮ ಹತ್ತಿರದ ಶಾಖೆಯಲ್ಲಿ ಸಂಪರ್ಕಿಸಬೇಕು, ಅದರ ಬಗ್ಗೆ ಮಾಹಿತಿ ಪಡ್ಕೋಬೇಕು. ಅದೇ ರೀತಿ ತಮ್ಮ ಕುಟುಂಬದವರಿಗೆ, ಬಂಧು ಮಿತ್ರರಿಗೆ ಅಥವಾ ಯಾರಿಗೆ ಇದರಲ್ಲಿ ಅವಕಾಶ ಇದೆಯೋ ಅಂಥವರು ಸಹ ಈ ನಮ್ಮ ಕೆನರಾ ಬ್ಯಾಂಕ್ ಜೊತೆ ಹೊಂದ್ಕೊಳ್ಬೇಕು. ಕೆನರಾ ಬ್ಯಾಂಕ್ನ ಪ್ರಗತಿಗೆ ತಾವೆಲ್ಲರೂ ಸಹಕರಿಸಬೇಕಾಗಿ ನಾನು ಕೋರ್ತೇನೆ.
ಧನ್ಯವಾದಗಳು. ಹಾಗೆ ನಮ್ಮಲ್ಲಿ ಇವತ್ತು ಒಂದು ಲಕ್ಷ ಹೌಸಿಂಗ್ ಲೋನ್ ಆದಾಗ ನೀವೇ ಲೆಕ್ಕ ಹಾಕಿ ಅದರ ಫಿಫ್ಟಿ ಪರ್ಸೆಂಟ್ ಬಿಟ್ಟರೆ ಬ್ಯಾಂಕಿಗೆ ಅದರ ಪ್ರಾಫಿಟಲ್ಲಿ ಎಷ್ಟು ವೇರಿಯೇಷನ್ಸ್ ಬರ್ತದೆ ಅಂತ. ಲಾಸ್ಟ್ ಡಿಸೆಂಬರ್ವರೆಗೂ ಹಂಡ್ರೆಡ್ ಪರ್ಸೆಂಟ್ ಬಿಟ್ಕೊಟ್ಟಿದ್ವಿ ನಾವು. ಕಾಸ್ಟ್ ಮೇಂಟೆನೆನ್ಸ್ ಮಾಡೋ ಉದ್ದೇಶಕ್ಕೆ ಅದು ಫಿಫ್ಟಿ ಪರ್ಸೆಂಟ್ ಕಟ್ ಮಾಡಿ ಈಗ ಫಿಫ್ಟಿ ಪರ್ಸೆಂಟನ್ನು ನಾವು ಅಪ್ ಟು ಈ ಮೇ ಎಂಡ್ವರೆಗೂ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಅದೇ ರೀತಿ ಬ್ಯಾಂಕ್ನವರು ಎಜುಕೇಷನ್ ಲೋನ್ಸ್ ಅಂತ ಕೊಡ್ತಾ ಇದ್ವಿ. ನಿಮ್ಗೆ ಗೊತ್ತಿರ್ಬೋದು, ಎಜುಕೇಷನ್ ಲೋನು ಮೊದಲಾಗೆ ಮ್ಯಾನ್ಯುಯಲ್ಲೇ ಸಬ್ಮಿಟ್ ಮಾಡುವಂಥದ್ದು ಇರೋದಿಲ್ಲ. ಈಗ ಕೆನ ವಿದ್ಯಾಲಕ್ಷ್ಮಿ ಪೋರ್ಟಲ್ ಮತ್ತು ಜನಸಮರ್ಥ್ ಪೋರ್ಟಲ್ ಅಂತ ಎರಡು ಕೇಂದ್ರ ಸರ್ಕಾರದವರು ಬಿಟ್ಟಿರುವಂಥ I B I guidelines ಮೂಲಕ ಬಂದಿರುವಂಥ ಪೋರ್ಟಲ್ ಇದೆ. ಅದರಲ್ಲೇ ನೀವು ಅಪ್ಲೈ ಮಾಡಬೇಕಾಗ್ತದೆ. ಎಕನಾಮಿಕಲಿ ಬ್ಯಾಕ್ವರ್ಡ್ ಇರುವಂಥ ಯಾವುದೇ ಗ್ರಾಹಕರು ಅವರ ಕುಟುಂಬದ ಆದಾಯ ನಾಲ್ಕೂವರೆ ಲಕ್ಷಕ್ಕಿಂತ ಕಡಿಮೆ ಇದ್ದಂಥದ್ದು ಯಾವುದೇ ಕ್ಯಾಟಗರಿ ಇರ್ಬೋದು, ಅವ್ರ ಅಗ್ರಿಕಲ್ಚರ್ ಇರ್ಬೋದು, ಕೂಲಿ ಕೆಲಸ ಮಾಡ್ತಿರ್ಬೋದು, ಅಥವಾ ಯಾವುದೇ ತರಕಾರಿ ವ್ಯಾಪಾರ, ವಾಚ್ಮ್ಯಾನ್ ಆಗಿ ಎಂಥದೇ ಕ್ಯಾಟಗರಿ ಸೊಸೈಟಿಲಿ ಯಾವುದೇ ವರ್ಗದಲ್ಲಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿ ಆಗಿದ್ದರೂ ಅವ್ರ ಮಕ್ಕಳನ್ನ ಓದಿಸ್ಬೇಕಾದ್ರೆ ಮೆರಿಟ್ ಇರುವಂಥ ಮಕ್ಕಳನ್ನ ತಾವು ಜನಸಮರ್ಥ್ ಪೋರ್ಟಲಲ್ಲಿ ಏಳುವರೆ ಲಕ್ಷದ ಒಳಗೆ ಯಾವುದೇ ಒಂದು ಸೆಕ್ಯೂರಿಟಿ ಇಲ್ಲದೆ, ಗ್ಯಾರಂಟರ್ ಇಲ್ಲದೆ ನಾವು ಕೊಡ್ತಾ ಇದ್ವಿ. ಆ ಪ್ರೊಸೆಸ್ಸಲ್ಲಿ ನಿಮಗೆ ಒಂದು ಫೈನ್ ಏನಪ್ಪ ಅಂತಂದರೆ, ವಿಶಿಷ್ಟ ಏನಂತಂದರೆ ಅದು ನೀವು ಅಪ್ಲೈ ಮಾಡಿ ಏಳು ದಿನದಲ್ಲೇ ನಿಮಗೆ ಅದು ಸ್ಯಾಂಕ್ಷನ್ ಆಗಬೇಕು ಅಥವಾ ರಿಜೆಕ್ಷನ್ ಆಗಬೇಕು. ಈ ಎರಡು ಅದನ್ನು ಟ್ಯಾಟ್ ಅಂತ ಟರ್ನ್ ಅರೌಂಡ್ ಟೈಮನ್ನು ಮೇಂಟೈನ್ ಮಾಡೋ ಒಂದು ಮಹತ್ವದ ಒಂದು ಉದ್ದೇಶ ಆಗಿರ್ತದೆ ಅದರಲ್ಲಿ. ಅದೇ ರೀತಿ ಏಳುವರೆ ಲಕ್ಷದ ಮೇಲೆ ಅಥವಾ ನೀವು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಬಂದಿರುವಂಥವ್ರು ಇದ್ದರೆ ಗ್ಯಾರಂಟರ್ ಮತ್ತು ಕೊಲೆಟ್ರಲ್ ಸೆಕ್ಯೂರಿಟಿನ ತಗೊಂಡು ಮಾಡುವಂಥ ಅವಕಾಶ ಇದೆ. ಇವತ್ತು ಭಾರತ ದೇಶದಲ್ಲಿ ಎಜುಕೇಷನ್ನ ತುಂಬ ಪ್ರಯಾರಿಟಿಯಾಗಿ ನಾವು ನಾವು ಪರಿಗಣಿಸ್ತಾ ಇದ್ದೀವಿ. ದೇಶದ ದೇಶದಲ್ಲಿ ಮಾತ್ರ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಯೂನಿವರ್ಸಿಟಿನ ಸ್ಟೂಡೆಂಟ್ ಸೆಲೆಕ್ಟ್ ಮಾಡಿದರೆ ಅಥವಾ ಅದರಲ್ಲಿ ಅಡ್ಮಿಷನ್ ತೊಗೊಳ್ಬೇಕನ್ನೋದಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಲೆಟ್ರಲ್ ಸೆಕ್ಯೂರಿಟಿನ ತೊಗೊಂಡು ಇರ್ರೆಸ್ಪೆಕ್ಟಿವ್ ಆಫ್ ಅಮೌಂಟ್ ಲೋನ್ ಇರ್ಬೋದು, ಯಾವುದೇ ಪ್ರಮಾಣದ ಲೋನ್ ಇರ್ಬೋದು, ಅದನ್ನು ನಾವು ಕೊಡಲಿಕ್ಕೆ ಯಾವುದೇ ವರ್ಲ್ಡಲ್ಲಿ ಇರೋವಂಥ ಯೂನಿವರ್ಸಿಟಿ ಆಗಿರಲಿ ನಾವು ಅಂಥ ಸ್ಟೂಡೆಂಟ್ಸನ್ನು ಎನ್ಕರೇಜ್ ಮಾಡ್ತೇವೆ. ಅವರು ಹೆಚ್ಚಿಗೆ ವಿದ್ಯಾಭ್ಯಾಸ ಮಾಡಿ ಮಾಸ್ಟರ್ಸ್ ಮಾಡಿಸೋದಾಗಿರಲಿ ಅಥವಾ ಹೈಯರ್ ಸ್ಟಡೀಸ್ ಮಾಡೋದಾಗಲಿ ಅದಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದೆ ಕೆನರಾ ಬ್ಯಾಂಕ್.